ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಸಂಡೇ ವಿಡಿಯೋ ಫ್ರೆಂಡ್ಸ್. ಇವತ್ತು ನಾವು ಚರ್ಚಿಗೆ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ. ನೋಡಿ, ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಎಲ್ಲ ಹುಡುಗರೆಲ್ಲ ಮಲ್ಕೊಂಡಿದ್ದಾರೆ. ಈಗ ಎದ್ದು ಸ್ನಾನಕ್ಕೆ ಹೋಗಿ ರೆಡಿಯಾಗಿ ಚರ್ಚ್ಗೆ ಹೋಗಬೇಕು ಫ್ರೆಂಡ್ಸ್. ಸಂಡೇ ಇವತ್ತು ದೇವರನ್ನು ಆರಾಧಿಸುವ ದಿನ ಆಗಿದೆ ಫ್ರೆಂಡ್ಸ್. ಸಂಡೇ ವಾರ ಎಲ್ಲ ಕೆಲಸ ಮಾಡಿ ಏಳನೇ ದಿವಸ ದೇವರನ್ನು ಆರಾಧಿಸಬೇಕು. ನಾವು ಮನಸ್ಫೂರ್ತಿಯಾಗಿ ದೇವರನ್ನು ಆರಾಧಿಸುವಾಗ ನಮಗೆ ಶಾಂತಿ, ಸಮಾಧಾನ, ನೆಮ್ಮದಿ ಎಲ್ಲ ನಮಗೆ ಉಚಿತವಾಗಿ ಕೊಡೋ ದೇವರಾಗಿದ್ದಾರೆ ಫ್ರೆಂಡ್ಸ್. ಬನ್ನಿ ನೋಡೋಣ. ಬೆಳೆ ಬೆಳಗ್ಗೆನೇ ವಿಡಿಯೋ ನೋಡಿ, ಇನ್ನು ಕತ್ಲು ಕತ್ಲಾಗಿದೆ ನೋಡಿ. ಚರ್ಚ್ ಹತ್ರ ಬಂದಿದ್ದೀವಿ, ನೋಡ್ಬೋದು ಜನ ಎಲ್ಲ ಬರ್ತಾ ಇದ್ದಾರೆ, ಆರಾಧನೆ ನಡೀತಾ ಇದೆ. ನಾವು ಮನಸ್ಫೂರ್ತಿಯಾಗಿ ದೇವರನ್ನು ಸ್ತುತಿಸಿ ಕೊಂಡಾಡಿ ದೇವರ ದೇವರನ್ನು ಆರಾಧಿಸುವಾಗ ದೇವರು ನಮ್ಮನ್ನು ವರ್ಷವೆಲ್ಲ, ದೇವರೇ ವಾರವೆಲ್ಲ, ದಿನವೆಲ್ಲ ಕಾಪಾಡೋ ದೇವರಾಗಿದ್ದಾರೆ. ಸ್ವ ಹೌದು ಕರ್ ಹೌದು ಫ್ರೆಂಡ್ಸ್, ಈ ದಿನ ನಾವು ಬದುಕಿದ್ರಂದರೆ ದೇವರ ಕೃಪೆ, ದೇವರ ದಯೆ. ನಾವು ಚರ್ಚ್ಗೆ ಬರುವಾಗ ನಮ್ಮ ರಿಲೇಷನ್ ಎಲ್ಲ ನಮ್ಮನ್ನು ಹೀಯಾಳಿಸ್ತಾರೆ ಫ್ರೆಂಡ್ಸ್. ನಾವು ಬೆಳೆಯೋದನ್ನು ಯಾರೂ ನೋಡಿ ಸಹಿಸ್ಕೊಳ್ಳೋದಿಲ್ಲ. ನಾವು ದೇವರನ್ನು ನಂಬುವಾಗ ನಾವು ತಿಪ್ಪೆಯಲ್ಲಿ ಬಿದ್ದಿದ್ದವರು ಉನ್ನತ ಸ್ಥಿತಿಗೆ ಬರ್ತೀವಿ. ಆವಾಗೇ ನಾವು ಎಲ್ಲರಿಗೂ ಕಾಣಿಸ್ತೀವಿ. ನಾವು ಯಾರಿಂದನೂ ನಾವು ಬೆಳೆಯೋದಕ್ಕೆ ಸಾಧ್ಯವಿಲ್ಲ. ನಮ್ಮನ್ನು ದೇವರು ಮಾತ್ರ ನಮ್ಮನ್ನು ಬೆಳೆಸಬೇಕು. ದೇವರನ್ನು ನಾವು ನಿತ್ಯವೂ ಆರಾಧಿಸುವಾಗ, ನಿತ್ಯವೂ ಸ್ತುತಿಸುವಾಗ, ಕೊಂಡಾಡುವಾಗ ನಾವು ದೇವರು ನಮ್ಮನ್ನು ಬೆಳೆಸ್ತಾರೆ, ಕಾಪಾಡ್ತಾರೆ. ನಿತ್ಯ ಜೀವ ಕೊಡುವ ಆತನು ಅವರೇ ಆಗಿದ್ದಾರೆ. ಪ್ರೇಯರೆಲ್ಲ ಮುಗಿದಿದ್ದಾದಮೇಲೆ ಊಟ ರೆಡಿ ಇರುತ್ತೆ ಫ್ರೆಂಡ್ಸ್. ಊಟ ಮಾಡಿಕೊಂಡು ಮನೆಗೆ ಹೊರಡೋಣ. ಹಾಡುಗಳಾಡ್ತಾರೆ, ಸ್ತುತಿಸ್ತಾರೆ, ಮಕ್ಕಳ ಡ್ಯಾನ್ಸ್ ಇರುತ್ತೆ ಒಂದೊಂದು ದಿನ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದಿನ ನಾನು ಚರ್ಚಿಗೆ ಬಂದಿಲ್ಲ ಅಂದರೂ ನನಗೆ ಸಮಾಧಾನ ಇರೋದಿಲ್ಲ. ನನ್ನ ಸಂಡೇ ನಾನು ಚರ್ಚಿಗೆ ಬಂದು ದೇವರನ್ನು ಆರಾಧಿಸುವಾಗ ವಾರವೆಲ್ಲ ನನಗೆ ಸಮಾಧಾನ, ಶಾಂತಿ, ನೆಮ್ಮದಿ ಇರುತ್ತೆ. ನೋಡಿ, ನಾನು ಬರೋ ದಾರಿನಲ್ಲಿ ಒಂದು ಫ್ಲವರು ಗಿಡ ತೋರಿಸ್ತಾ ಇದ್ದೀನಿ, ಬಟನ್ ರೋಸು. ಬಟನ್ ರೋಸು ಮತ್ತು ಕನಕಾಂಬ್ರ ಹೂವು. ನಮ್ಮ ಕಡೆ ಎಲ್ಲ ತುಂಬ ಗಿಡಗಳು ಇದೆ ಫ್ರೆಂಡ್ಸ್, ತುಂಬ ಎಲ್ಲ ಹೂವು ಗಿಡಗಳು.
ನೋಡಿ, ಊಟ ಎಲ್ಲ ರೆಡಿ ಇದೆ. ಪಲಾವು ಮತ್ತು ಕೇಸರಿ ಬಾತು. ಒಂದು ಎರಡು ಸಾವಿರ ಮೂರು ಸಾವಿರ ಜನ ಬರ್ತಾರೆ, ಅವರಿಗೆಲ್ಲ ಊಟ ರೆಡಿ ಮಾಡ್ತಾರೆ. ಎಲ್ಲರೂ ಯಾರೂ ಉಪವಾಸ ಹೋಗ್ಬಾರ್ದು ಅಂತೇಳಿ ಎಲ್ಲರಿಗೂ ಊಟ ರೆಡಿ ಇರುತ್ತೆ. ಎಲ್ಲರೂ ಊಟ ಮಾಡಿಕೊಂಡು, ದೂರ ಬಸ್ಸು ಪ್ರಯಾಣ ಇರುತ್ತೆ, ಎಲ್ಲರೂ ಸಮಾಧಾನವಾಗಿ ಹೋಗ್ಬೋದು. ಕುಡಿಯೋದಕ್ಕೆ ನೀರು ಮತ್ತು ಊಟ ರೆಡಿ ಇರುತ್ತೆ, ಊಟ ಮಾಡ್ಕೊಂಡು ಹೋಗ್ಬೋದು. ಇದಕ್ಕೇನು ದುಡ್ಡು ಯಾರೂ ತಗೊಳ್ಳಲ್ಲ ಫ್ರೆಂಡ್ಸ್, ಇದು ಚರ್ಚಿಂದನೇ ಊಟ ಕೊಡುವಂಥದ್ದು. ತುಂಬ ಅನುಕೂಲ ಆಗುತ್ತೆ ಜನಗಳಿಗೆ. ತುಂಬ ಜನ ಅನ್ನ, ಎಷ್ಟೋ ಜನ ಅನ್ನ ಇಲ್ಲದೆ ಇದ್ದಾರೆ, ತುಂಬಾ ವೇಸ್ಟ್ ಮಾಡ್ತಾರೆ ಫ್ರೆಂಡ್ಸ್. ವೇಸ್ಟ್ ಮಾಡದೆ ಊಟನ ಮಾತ್ರ ಯಾರೂ ವೇಸ್ಟ್ ಮಾಡಬೇಡಿ. ಎಷ್ಟು ಬೇಕೋ ಅಷ್ಟು ಹಾಕಿಸ್ಕೊಂಡು ತಿನ್ನೋದ್ರಲ್ಲಿ ತೃಪ್ತಿ ಇರುತ್ತೆ. ನಾವು ಕೂಡ ಊಟ ಮುಗಿಸ್ಕೊಂಡು ಬರ್ತಾಯಿದ್ದೀವಿ. ಬರೋ ದಾರಿಯಲ್ಲಿ ರೋಸು, ಬಟನ್ ರೋಸು ನೋಡಿ, ಕೆಂಪು ಕೆಂಪು ತುಂಬ ಚೆನ್ನಾಗಿದೆ. ಕನಕಾಂಬ್ರ ಹೂವು ಇದೆ, ಮತ್ತು ಕನಕಾಂಬ್ರ ಮತ್ತು ಚೆಂಡು ಹೂವು. ಮತ್ತು ನಾವು ಬರೋ ದಾರಿಯಲ್ಲಿ ಪೂರ್ತಿ ಚೆಂಡು ಹೂವು, ಕನಕಾಂಬ್ರ ತುಂಬಾ ಇದೆ ಫ್ರೆಂಡ್ಸ್. ಎಲ್ಲ ಬಟನ್ ರೋಸೆ ತುಂಬ ಚೆನ್ನಾಗಿ ಇದೆ, ನೋಡ್ಬೋದು. ಈಗ ಸ್ವಲ್ಪ ನಾವು ಬರೋವಾಗ ಬಿಸಿಲು ಬಂದಿರೋದ್ರಿಂದ ತುಂಬ ಸ್ವಲ್ಪ ಕ್ಲಿಯರೆನ್ಸ್ ಆಗಿ ಕಾಣ್ತಾ ಇಲ್ಲ. ಬೆಳಗ್ಗೆ ವಿಡಿಯೋ ತುಂಬ ಚೆನ್ನಾಗಿರುತ್ತೆ, ನೋಡ್ಬೋದು.